Welcome to Kannada Quiz Bhandaara channel. ಕ್ವಿಝನ್ನು ಓದುತ್ತಿರುವವರು ಗೀತಾಂಜಲಿ. ರಸಪ್ರಶ್ನೆಯು ಒಂದು ರೀತಿಯ ಮನೋರಂಜನೆಯ ಆಟವಾಗಿದೆ. ಹಾಗೆ ನಿಮ್ಮ ಸಾಮಾನ್ಯ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಲು ಇದು ತುಂಬಾ ಸಹಕಾರಿಯಾಗಿದೆ. ಆದ್ದರಿಂದ ಈ ವಿಡಿಯೋವನ್ನು ಎಂಡ್ ತನಕ ನೋಡಿ. ನಿಮ್ಮ ಮೊದಲನೆಯ ಪ್ರಶ್ನೆ, ನವಿಲಿನ ಜೀವಿತಾವಧಿ ಎಷ್ಟು? ಆಪ್ಷನ್ ಎ 20 ವರ್ಷಗಳು, ಆಪ್ಷನ್ ಬಿ 30 ವರ್ಷಗಳು, ಆಪ್ಷನ್ ಸಿ 40 ವರ್ಷಗಳು, ಆಪ್ಷನ್ ಡಿ 50 ವರ್ಷಗಳು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ 20 ವರ್ಷಗಳು ನವಿಲಿನ ಜೀವಿತಾವಧಿ. ನಿಮ್ಮ ಎರಡನೆಯ ಪ್ರಶ್ನೆ, ಮೂರ್ಖರ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಆಪ್ಷನ್ ಎ ಜೂನ್ 5ರಂದು, ಆಪ್ಷನ್ ಬಿ ಜುಲೈ 4ರಂದು, ಆಪ್ಷನ್ ಸಿ ಏಪ್ರಿಲ್ 1ರಂದು, ಆಪ್ಷನ್ ಡಿ ಮೇ 12ರಂದು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಏಪ್ರಿಲ್ 1ರಂದು ಮೂರ್ಖರ ದಿನವನ್ನು ಆಚರಿಸಲಾಗುತ್ತದೆ. ನಿಮ್ಮ ಮೂರನೆಯ ಪ್ರಶ್ನೆ, ಭಾರತದ ಯಾವ ರಾಜ್ಯದಲ್ಲಿ ಅತ್ಯಧಿಕ ಮರಗಳಿವೆ? ಆಪ್ಷನ್ ಎ ಉತ್ತರ ಪ್ರದೇಶದಲ್ಲಿ, ಆಪ್ಷನ್ ಬಿ ಕೇರಳದಲ್ಲಿ, ಆಪ್ಷನ್ ಸಿ ಮಧ್ಯಪ್ರದೇಶದಲ್ಲಿ, ಆಪ್ಷನ್ ಡಿ ಕರ್ನಾಟಕದಲ್ಲಿ. ಸರಿಯಾದ ಉತ್ತರ ಆಪ್ಷನ್ ಸಿ ಮಧ್ಯಪ್ರದೇಶದಲ್ಲಿ ಅತ್ಯಧಿಕ ಮರಗಳಿವೆ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ತೆಂಗಿನಕಾಯಿಯನ್ನು ಹೆಚ್ಚಾಗಿ ಉತ್ಪಾದಿಸುವ ದೇಶ ಯಾವುದು? Option A Russia, option B Africa, option C Indonesia, option D Japan. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಇಂಡೋನೇಷ್ಯಾ ತೆಂಗಿನಕಾಯಿಯನ್ನು ಹೆಚ್ಚಾಗಿ ಉತ್ಪಾದಿಸುವ ದೇಶವಾಗಿದೆ. ನಿಮ್ಮ ಐದನೆಯ ಪ್ರಶ್ನೆ, ವಿರಾಟ್ ಕೊಹ್ಲಿಯ ಜನ್ಮಸ್ಥಳ ಯಾವುದು? Option A Delhi, option B Goa, option C Karnataka, option D Kerala.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ದೆಹಲಿ ವಿರಾಟ್ ಕೊಹ್ಲಿಯ ಜನ್ಮಸ್ಥಳವಾಗಿದೆ. ನಿಮ್ಮ ಆರನೆಯ ಪ್ರಶ್ನೆ, ಅತ್ಯಂತ ಗಟ್ಟಿಯಾಗಿ ಶಬ್ದ ಮಾಡಬಲ್ಲ ಪ್ರಾಣಿ ಯಾವುದು? ಆಪ್ಷನ್ ಎ ನೀಲಿ ತಿಮಿಂಗಿಲ, ಆಪ್ಷನ್ ಬಿ ಹುಲಿ, ಆಪ್ಷನ್ ಸಿ ಚಿರತೆ, ಆಪ್ಷನ್ ಡಿ ಆನೆ. ಸರಿಯಾದ ಉತ್ತರ ಆಪ್ಷನ್ ಎ ನೀಲಿ ತಿಮಿಂಗಿಲ ಅತ್ಯಂತ ಗಟ್ಟಿಯಾಗಿ ಶಬ್ದ ಮಾಡಬಲ್ಲ ಪ್ರಾಣಿಯಾಗಿದೆ. ನಿಮ್ಮ ಏಳನೆಯ ಪ್ರಶ್ನೆ, ಅತಿ ಹೆಚ್ಚು ಸೀಸವನ್ನು ಹೊಂದಿರುವ ಇಂಧನ ಯಾವುದು? Option A diesel, option B petrol, option C kerosene, option D ಕಲ್ಲಿದ್ದಲು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಪೆಟ್ರೋಲ್ ಅತಿ ಹೆಚ್ಚು ಸೀಸವನ್ನು ಹೊಂದಿರುವ ಇಂಧನವಾಗಿದೆ. ನಿಮ್ಮ ಎಂಟನೆಯ ಪ್ರಶ್ನೆ, ಯಾವುದೇ ರೋಗ ಬಾರದಿರಲು ತಲೆದಿಂಬಿನ ಅಡಿಯಲ್ಲಿ ಏನು ಇಟ್ಟುಕೊಂಡು ಮಲಗಬೇಕು? ಆಪ್ಷನ್ ಎ ಬೆಳ್ಳುಳ್ಳಿ, ಆಪ್ಷನ್ ಬಿ ನೀರುಳ್ಳಿ, ಆಪ್ಷನ್ ಸಿ ಮೆಣಸು, ಆಪ್ಷನ್ ಡಿ ಮೆಂತ್ಯೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಬೆಳ್ಳುಳ್ಳಿ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಭಾರತದ ಅತ್ಯಂತ ಹಳೆಯ ನದಿ ಯಾವುದು? Option A Sindhu, option B Ganga, option C Sharavati, option D Yamuna. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಸಿಂಧು ನದಿಯು ಭಾರತದ ಅತ್ಯಂತ ಹಳೆಯ ನದಿಯಾಗಿದೆ. ನಿಮ್ಮ 10ನೆಯ ಪ್ರಶ್ನೆ, ಡಾಕ್ಟರ್ ಬ್ರೋ ಅವರ ಒಂದು ತಿಂಗಳ ಸಂಬಳ ಎಷ್ಟು? Option A 37 lakh, option B 25 lakh, option C 15 lakh, option D 30 lakh. ಸರಿಯಾದ ಉತ್ತರ ಆಪ್ಷನ್ ಎ 37 ಲಕ್ಷ ಡಾಕ್ಟರ್ ಬ್ರೋ ಅವರ ಒಂದು ತಿಂಗಳ ಸಂಬಳವಾಗಿದೆ. ನಿಮ್ಮ 11ನೆಯ ಪ್ರಶ್ನೆ, ಭಾರತದ ಪ್ರವೇಶದ್ವಾರ ಎಂದು ಯಾವುದನ್ನು ಕರೆಯುತ್ತಾರೆ? Option A Mumbai, option B Tamil Nadu, option C Assam, option D Kerala.
ಸರಿಯಾದ ಉತ್ತರ ಆಪ್ಷನ್ ಎ ಮುಂಬೈಯನ್ನು ಭಾರತದ ಪ್ರವೇಶದ್ವಾರ ಎಂದು ಕರೆಯುತ್ತಾರೆ. ನಿಮ್ಮ 12ನೆಯ ಪ್ರಶ್ನೆ, ಯಾವ ದೇಶದಲ್ಲಿ ಮದುವೆಗಿಂತ ಮೊದಲು ಅಳಲು ಕಲಿಯುತ್ತಾರೆ? ಆಪ್ಷನ್ ಎ ಚೀನಾದಲ್ಲಿ, ಆಪ್ಷನ್ ಬಿ ಅಮೆರಿಕಾದಲ್ಲಿ, ಆಪ್ಷನ್ ಸಿ ರಷ್ಯಾದಲ್ಲಿ, ಆಪ್ಷನ್ ಡಿ ಭಾರತದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಚೀನಾದಲ್ಲಿ ಮದುವೆಗಿಂತ ಮೊದಲು ಅಳಲು ಕಲಿಯುತ್ತಾರೆ. ನಿಮ್ಮ 13ನೆಯ ಪ್ರಶ್ನೆ, ಮಕ್ಕಳು ಯಾವ ಎಲೆಯನ್ನು ತಿನ್ನುವುದರಿಂದ ಚುರುಕಾಗುತ್ತಾರೆ? ಆಪ್ಷನ್ ಎ ಅಮೃತಬಳ್ಳಿಯ ಎಲೆ, ಆಪ್ಷನ್ ಬಿ ತುಳಸಿಯ ಎಲೆ, ಆಪ್ಷನ್ ಸಿ ಒಂದಲಗದ ಎಲೆ, ಆಪ್ಷನ್ ಡಿ ಎಕ್ಕದ ಎಲೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಒಂದಲಗದ ಎಲೆಯನ್ನು ತಿನ್ನುವುದರಿಂದ ಚುರುಕಾಗುತ್ತಾರೆ. ನಿಮ್ಮ 14ನೆಯ ಪ್ರಶ್ನೆ, ಯಾವ ಗಿಡವನ್ನು ನೆಟ್ಟರೆ ಶ್ರೀಮಂತರಾಗುತ್ತಾರೆ? ಆಪ್ಷನ್ ಎ ತುಳಸಿ ಗಿಡ, ಆಪ್ಷನ್ ಬಿ ಮಲ್ಲಿಗೆ ಗಿಡ, ಆಪ್ಷನ್ ಸಿ ಎಕ್ಕದ ಗಿಡ, ಆಪ್ಷನ್ ಡಿ ಗುಲಾಬಿ ಗಿಡ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಎಕ್ಕದ ಗಿಡವನ್ನು ನೆಟ್ಟರೆ ಶ್ರೀಮಂತರಾಗುತ್ತಾರೆ. ನಿಮ್ಮ 15ನೆಯ ಪ್ರಶ್ನೆ, ದಿನಕ್ಕೆ 30 ನಿಮಿಷಕ್ಕಿಂತ ಹೆಚ್ಚು ನಡೆದರೆ ಯಾವ ಕಾಯಿಲೆಯೂ ಬರುವುದಿಲ್ಲ? ಆಪ್ಷನ್ ಎ ಹೃದಯಾಘಾತ, option B cancer, option C kidney ಸಮಸ್ಯೆ, ಆಪ್ಷನ್ ಡಿ ಮೆದುಳು ಜ್ವರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಹೃದಯಾಘಾತ ಆಗುವುದಿಲ್ಲ.
ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.